ಹಾಯ್ ಎಲ್ಲರಿಗೂ, ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಆರ್ಥಿಕ ಶುಭಾಶಯಗಳು. ಅದೇ ರೀತಿ ಇವತ್ತು ಸ್ವಾತಂತ್ರ್ಯ ಕೂಡ. ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ. ಎರಡು ಒಟ್ಟಿಗೆ ಬಂದಿದೆ, ಶ್ರೀಕೃಷ್ಣ ಜನ್ಮಾಷ್ಟಮಿ ಹಾಗೆ ಸ್ವಾತಂತ್ರ್ಯ ಕೂಡ. ಹಾಗೆ ಅಡುಗೆ ಪ್ರಿಪ್ರೇಷನ್ ಎಲ್ಲ ಆಗ್ತಾಯಿದೆ ಅಷ್ಟಮಿದು. ಆ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಈಗ. ಹಾಗೆ ಪೂಜೆ ಎಲ್ಲ ಆಗಿದೆ. ಆ ಪೂಜೆದು ಸ್ವಲ್ಪ ವೀಡಿಯೋ ಕ್ಲಿಪ್ ಇದೆ, ಅದನ್ನು ನಾನು ನಿಮ್ಮ ಜೊತೆ ಇದರಲ್ಲಿ ಶೇರ್ ಮಾಡ್ತೀನಿ.
ಪೂಜೆ ಎಲ್ಲ ಬೆಳಿಗ್ಗೆನೇ ಆಯಿತು. ಹಾಗೆ ನಾವು ಫ್ಲ್ಯಾಗ್ ಹಾಕೋಕ್ಕೆ ರೆಡಿ ಮಾಡ್ತಾ ಇದ್ದೇವೆ.
ಅದಲ್ಲ. ಅಂಚಿದ ಸೀನಿಟ್ಟು ಅಷ್ಟಮಿದು ಅಡುಗೆ ಮಾಡ್ತಾಯಿದ್ದೀನಿ. ವೆಜ್ ಐಟಮು 9 ಬಗೆ ಇದು ಮಾಡಬೇಕು ಅಂತ ಅಂದ್ಕೊಂಡಿದ್ದೇನೆ. ಅಂದರೆ ಪ್ರತಿ ಸಲ ನಾನು 9 ಬಗೆ ಮಾಡ್ತೀನಿ, ಹಾಗೆ ಈ ಸಲನೂ ಮಾಡಬೇಕು 9 ಬಗೆದು. ಹಾಗೆ ರೆಡಿ ಮಾಡ್ತಾಯಿದ್ದೀನಿ, ಎಲ್ಲ ತೋರಿಸ್ತೀನಿ. ಇಲ್ಲಿ ಮೊಳಕೆ ಬಳಸಿದ ಹೆಸರು ಕಾಳು ಸುಕ್ಕ ಮಾಡ್ತಾಯಿದ್ದೀನಿ. ಹಾಗೆ ಅಲಸಂಡೆ ಪಲ್ಯ, ಸೌತೆಕಾಯಿ ಕುದ್ದಿಯಲ್ಲಿ ರೆಡಿಯಾಗಿದೆ, ಆಗಲೇ ಮಾಡಿಟ್ಟೆ. ಹಾಗೆ ತರಕಾರಿ ಎಲ್ಲ, ಟೊಮೆಟೊ ಎಲ್ಲ ಕಟ್ ಮಾಡಿ ಇಟ್ಟಿದ್ದೇನೆ. ರುಬ್ಬಿ ಮಸಾಲೆ ಎಲ್ಲ ರೆಡಿ ಮಾಡಿ ಎಲ್ಲ ಕಿಚನ್ ಅಲ್ಲಲ್ಲ ಕಲ್ಲಲಾಗಿದೆ. ಇದು ಪಾಯಸಕ್ಕೆ ಬಿಸಿಲು ಬಾರಿಸಿಸಿದ್ದು ಬೇಳೆ ಮತ್ತು ಸಾಗು ಸೇರಿಸಿ, ಸಾಗನ್ನು ಸಬ್ಬಕ್ಕಿ ಅದನ್ನು ಬಿಸಿಲು ಬಾರಿಸಿ ಇಟ್ಟಿದ್ದೇನೆ. ಇದು ಇದು ಹಲಸಿನಕಾಯಿಯನ್ನು ಉಪ್ಪಲ್ಲಿ ಹಾಕಿರ್ತಾರಲ್ಲ, ಉಪ್ಪಟ್ಟು ಪಚ್ಚಡಿ, ಅದು ಉಪ್ಪು ಹೋಗಲಿ ಅಂತ ನೀರಲ್ಲಿ ಹಾಕಿಟ್ಟಿದ್ದೇನೆ.
ಹಾಗೆ ಕೊಟ್ಟಿಗೆ ಮಾಡಲಿಕ್ಕಿದೆ. ಹಾಗೆ ಇದು ರುಬ್ಬಿ ಇಟ್ಟಿದ್ದೇನೆ ಅಕ್ಕಿ ಹಿಟ್ಟು. ಕೊಟ್ಟಿಗೆ ಸಂಜೆ ಮಾಡೋದು. ಹಾಗೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ.
ಉಪ್ಪಡ್ ಪಚ್ಚಿಲು, ಕಚ್ಚಂಬರು, ಸೌತೆಕಾಯಿ ಕೊದ್ದೇಲು, ಅಲಸಂಡೆ ಕರಿ, ಬೆಂಡೆಕಾಯಿ ಪುಳಿಮುಂಚಿ, ಕಡಲೆ ಮತ್ತು ತೊಂಡೆಕಾಯಿ ಪಲ್ಯ, ಕಂಚೋಲ ಫ್ರೈ, ಹಾಗಲಕಾಯಿ, ಮೊಳಕೆ ಬರಿಸಿದ ಹೆಸರು ಕಾಳು ಸುಕ್ಕ, ಚಟ್ನಿ,
ಇದು ರೈಸ್,
ಪಾಯಸ. ಇಷ್ಟು ಐಟಮ್. ಊಟಕ್ಕೆ ರೆಡಿ. ಬೆಂಡೆಕಾಯಿ, ಉಪ್ಪಡ್ ಪಚ್ಚಿ ಚೂರು ಬನ್ನಿ. ಚೂರು ಚೂರಿ. ಹ್ಞೂ ಬನ್ನಿ.
ಪೂರ ಪಾಡಿದ.
ಹಾಗೆ ನಾನು ಈ ವಿಡಿಯೋನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಕೊಟ್ಟಿಗೆ ಮೂಡೆ ಕಟ್ಟಲಿಕ್ಕೆ ಅಪ್ಪ ಬಾಳೆ ಎಲೆ ರೆಡಿ ಮಾಡ್ತಾಯಿದ್ದಾರೆ.
ಬಾಡವನ ಇಡುಪುಂಡು, ಬಾಡವನ ಸರಿ ಬಾಡ್ಡ ಬುಡ್ಪುಂಡು. ಬಲ್ಲ ಉಂಡುಂಡದು ನಾರು ಅದು ಸರಿ ಆರು ಸರಿ ಬಾಡವಡು. ಕೊಂಚ ಮಾಡಿದ್ದಾರೆ ಕೈ ನಮ್ಮ ಕೈಯಲ್ಲಿ ಮಾಡಿ ಮಾಡಿ. ಇತ್ತು.
ಮಳೆ ಬರ್ತಾ ಇದೆ ಜೋರು.
ಕೈ ಮಡಿಪೊಡು ಕಟ್ಟೆ ಮಾಡ್ತಾರೆ. ಜೆರ್ಸಿಂಕ್ರ ಮಾತ್ರ ಗೊತ್ತುಂಟೆ.
ಹಾಗೆ ಇಲ್ಲಿ ನಾವು ಕೊಟ್ಟಿಗೆ ಮಾಡಲಿಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ಅಕ್ಕಿ ಹಿಟ್ಟು ಬೆಳಿಗ್ಗೆ ರುಬ್ಬಿಟ್ಟಿದ್ದೆ. ಹಾಗೆ ಅಮ್ಮ ಮತ್ತು ನಾನು ಅದನ್ನು ರೆಡಿ ಮಾಡಿ ಇಡ್ತಾ ಇದ್ದೀವಿ ಬೇಯಲಿಕ್ಕೆ. ಅಪ್ಪ ಬಾಳೆ ಎಲೆ ಕಟ್ಟಿ ಕೊಟ್ಟು ಹೋದರು.
ಇದಕ್ಕೆ ಬೊರ್ಚಾಂಡ್.
ಹಾಗೆ ನಮ್ಮ ಮನೆಗೆ ಕೃಷ್ಣ ಬಂದರು. ನಮ್ಮ ಪ್ರೀಶಾ ಬೇಬಿ ಕೃಷ್ಣ ವೇಷ ಹಾಕಿದ್ಲು ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳೆ. ಕೊಟ್ಟಿಗೆ ಅಷ್ಟೇ ಇದು. ನೆಕ್ಸ್ಟ್ ಡೇಯಿಂದ ವೀಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಮೊಸರು ಕೊಟ್ಟಿಗೆಗೆ ಟೆಂಪಲಿಗೆ ಬಂದಿದ್ವಿ, ಆದರೆ ಜೋರು ಮಳೆ ಬರ್ತಾ ಇದೆ ನೋಡಿ. ತುಂಬ ಜೋರು ಮಳೆ ಬರ್ತಾ ಇತ್ತು, ಬಿಡ್ತಾ ಇತ್ತು. ಹಾಗೆ ಫುಲ್ಲು ನಮಗೆ ಹೋಗಲಿಕ್ಕೆ ಆಗಲೇ ಇಲ್ಲ. ನಾವು ಸ್ವಲ್ಪ ನೋಡಿ ಹಾಗೆ ಮನೆಗೆ ಬಂದ್ವಿ.
ಅವು ಆತ.